Hi friends, welcome back to my channel. Friends, ಇದೇ ಹತ್ತನೇ ತಾರೀಕು ಅಕ್ಷಯ ತೃತೀಯ ದಿನ ಇದೆ ಅಲ್ವಾ? ಈ ಅಕ್ಷಯ ತೃತೀಯ ದಿನ ನಾನು ಹೇಳುವಂತಹ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮೀನ ಬರಮಾಡ್ಕೋಬಹುದು. ಲಕ್ಷ್ಮೀನ ಬರಮಾಡ್ಕೊಳ್ಳೋದ್ರ ಜೊತೆಗೆ ಲಕ್ಷ್ಮೀನ ನಮ್ಮ ಮನೆಯನ್ನು ಬಿಟ್ಟು ಹೋಗದ ಹಾಗೆ ನಾವು ನಮ್ಮ ಮನೆಯಲ್ಲಿ ಇರಿಸ್ಕೋಬೋದು. ಅದು ಯಾವ ರೀತಿ ಇರಿಸ್ಕೊಳ್ಳೋದು, ಯಾವ ರೀತಿ ಪೂಜೆ ಮಾಡೋದು, ಮತ್ತು ಅದರಿಂದ ನಮಗೆ ಏನು ಯೂಸ್ ಆಗುತ್ತೆ, ಇದು ಯಾವ್ಯಾವ ಟಿಪ್ಸ್ಗಳನ್ನ ಸಹ ನಾವು ಯೂಸ್ ಮಾಡಿಕೊಂಡು ಲಕ್ಷ್ಮೀನ ನಮ್ಮ ಮನೆಯಲ್ಲಿ ಇರಿಸ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಅಂದರೆ ಈ ಅಕ್ಷಯ ತೃತೀಯ ದಿನ ನಾನು ಹೇಳುವಂಥ ಈ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ಅಂದರೆ ನಿಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆ ಕಡೆ ಇರುವಂತಹ ಯಾವುದೇ ಸಮಸ್ಯೆ ಆಗಿರ್ಬೋದು, ಇಲ್ಲ ಗಂಡ ಹೆಂಡತಿಯ ಕಲಹ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಆಗಿರಲಿ ಫ್ರೆಂಡ್ಸ್, ಈ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಈಸಿಯಾಗಿ ಹೋಗಲಾಡಿಸಬಹುದು. ಫ್ರೆಂಡ್ಸ್, ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಹಣದ ಸಮಸ್ಯೆನೇ ಹೆಚ್ಚಾಗಿರುತ್ತಲ್ವ, ಅದನ್ನು ಸಹ ಅಂದರೆ ಹಣದ ಸಮಸ್ಯೆಯನ್ನು ಸಹ ಸಂಪೂರ್ಣವಾಗಿ ನಾವು ಯಾವ ರೀತಿ ಕ್ಲಿಯರ್ ಮಾಡ್ಕೋಬೋದು ಅನ್ನೋದನ್ನ ನಮ್ಮ ಈ ಒಂದು ಟಿಪ್ಸ್ನ ಮೂಲಕ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೀವು ಕೊನೆ ತನಕ ನೋಡಲೇಬೇಕು. ಯಾಕೆ ಅಂತ ಹೇಳಿದರೆ, ನೀವೇನಾದ್ರು ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೆ ನಾನು ಹೇಳುವಂತಹ ಕೆಲವೊಂದು ಟಿಪ್ಸ್ಗಳನ್ನ ಟಿಪ್ಸ್ಗಳ ಮಾಹಿತಿಗಳು ನಿಮಗೆ ಅರ್ಥ ಆಗಲ್ಲ, ಎಲ್ಲ ಕನ್ಫ್ಯೂಸನ್ ಆಗುತ್ತೆ. ಹಾಗಾಗಿ ನೀವು ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ವೀಡಿಯೋನ ನೋಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಇದನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಆ ಕೆಲವೊಂದು ಟಿಪ್ಸ್ಗಳು ಯಾವುದ್ಯಾವುದು ಅನ್ನೋದನ್ನ ನಾನು ನಿಮಗೆ ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಮೊದಲನೇ ಟಿಪ್ಸ್ ಬಂದು ಮೊದಲನೇ ಟಿಪ್ಸಲ್ಲಿ ನಾನು ನಿಮಗೆ ಅಕ್ಷಯ ತೃತೀಯ ದಿನ ನಾವು ಪ್ರತಿಯೊಬ್ಬರು ಮನೇನ ಕ್ಲೀನ್ ಮಾಡ್ಕೋತೀವಿ. ಅಂದರೆ ಮನೆಯನ್ನೆಲ್ಲ ನಾವು ತಾರಿಸಿ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೋತೀವಲ್ವ? ಆ ಕ್ಲೀನ್ ಮಾಡ್ಕೊಳ್ಳುವಂತಹ ನೀರಿಗೆ ಕಲ್ಲುಪ್ಪು, ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಸಹ ನೀವು ಆ ನೀರಿಗೆ ಮಿಕ್ಸ್ ಮಾಡಿಕೊಂಡು ನೆಲವನ್ನು ಕ್ಲೀನಾಗಿ ಒರೆಸ್ಕೊಂಡು ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವು ಸಂಪೂರ್ಣವಾಗಿ ಹೋಗುತ್ತೆ, ಹೋಗಿ ಪಾಸಿಟಿವ್ ಅನ್ನುವಂಥ ಒಂದು ಒಳ್ಳೆಯ ಅಂಶ ನಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆ ದಿನ ನೀವು ತಲೆ ಸ್ನಾನ ಮಾಡ್ತೀರಲ್ವ, ಆ ಸ್ನಾನದ ಸ್ನಾನ ಸ್ನಾನದ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿ ನೀವು ತಲೆಗೆ ಸ್ನಾನ ತಲೆಗೆ ಸ್ನಾನ ಮಾಡೋದ್ರಿಂದಲೂ ಸಹ ನಮ್ಮ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಅನ್ನಿರುವಂತಹ ಅಂಶ ನಮ್ಮ ನಮಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಆವತ್ತೊಂದು ದಿನ ಅಂದರೆ ಅಕ್ಷಯ ತೃತೀಯ ದಿನ ನೀವು ದೇವ್ರ ಮನೆನ ಕ್ಲೀನ್ ಮಾಡ್ತೀರಲ್ವ, ಆಗಲೂ ಸಹ ನೀವು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಆ ಪಾತ್ರೆಯಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನ ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಿ ದೇವ್ರ ಮನೆಯೂ ಸಹ ನೀವು ಅರಿಶಿಣದ ನೀರಿನಿಂದ ಒರೆಸ್ಕೊಳ್ಳೋದ್ರಿಂದನೂ ಸಹ ದೇವ್ರ ಮನೆಗೂ ಒಂದು ಕಳೆ ಬರುತ್ತೆ ಮತ್ತು ನಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ನೆಲೆಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಹ್ಞೂ ಫ್ರೆಂಡ್ಸ್, ಮತ್ತು ಇನ್ನೊಂದೇನು ಹೇಳಿದ್ರೆ, ಇದನ್ನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ದರೂ ಸಹ ಅದು ಹೊರಟೋಗಿ ಒಂದು ಪಾಸಿಟಿವ್ ಆಗಿರುವಂತಹ ಅಂಶನೇ ನಮ್ಮ ಮನೆಗೆ ಬರುತ್ತೆ. ಮಹಾತಾಯಿ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಎರಡನೇ ಟಿಪ್ ಟಿಪ್ಸಲ್ಲಿ ನಾನು ಏನು ಹೇಳ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಎರಡನೇ ಸ್ಟೆಪ್ಪಲ್ಲಿ ಅಂದರೆ ಎರಡನೇ ಸ್ಟ ಎರಡನೇ ಟಿಪ್ಸ್ ಬಂದು ಫ್ರೆಂಡ್ಸ್, ಅಕ್ಷಯ ತೃತೀಯ ದಿನ ಏನು ಮಾಡಬೇಕು ಅಂತ ಹೇಳಿದ್ರೆ, ಆವತ್ತೊಂದು ದಿನ ನಾವು ಮನೆಯೆಲ್ಲ ತಾರಿಸಿ ಗೂಡಿಸಿ ಕ್ಲೀನಾಗಿ ನಾವು ತಲೆಗೆಲ್ಲ ಸ್ನಾನ ಮಾಡಿ ದೇವ್ರ ಮನೆಗೆ ಹೋಗಿ ನಾವು ಪೂಜೆ ಎಲ್ಲ ಮಾಡ್ಕೊಂಡಿರ್ತೀವಲ್ವ. ಆ ಪೂಜೆ ಮಾಡುವಂಥ ಟೈಮಲ್ಲಿ ಇಲ್ಲ ಪೂಜೆಯ ಪೂಜೆ ಆದಮೇಲೆ ಕೆಲವು ಜನಗಳು ಬಂದು ನಿಮ್ಮನ್ನ ಕೇಳ್ಬೋದು. ಏನಂತ ಅಂದರೆ, ಮೊಸರು ಕೊಡಿ, ಮೊಸರಿದ್ರೆ ಕೊಡಿ, ಇಲ್ಲ ಅಕ್ಕಪಕ್ಕದವ್ರು ಯಾರೇ ಬಂದು ಕೇಳ್ಬೋದು, ಯಾರಾದರೂ ಪರವಾಗಿಲ್ಲ ಬಂದು ನಿಮ್ಮ ಹತ್ರ ಕೇಳಬಹುದು. ಏನಂತ ಕೇಳೋದಕ್ಕೆ ಕೇಳ್ತಾರೆ ಅಂದರೆ, ಮೊಸರಿದ್ರೆ ಕೊಡಿ, ಇಲ್ಲ ಉಪ್ಪಿನಕಾಯಿ ಇದ್ದರೆ ಕೊಡಿ, ಇಲ್ಲ ಸ್ವಲ್ಪ ತುಪ್ಪ ಇದ್ದರೆ ಕೊಡಿ, ಮತ್ತು ಈ ಸ್ವಲ್ಪ ಉಪ್ಪಿದ್ರೆ ಕೊಡಿ, ಹಾಲಿದ್ರೆ ಕೊಡಿ ಅಂತ ಕೇಳ್ಬೋದು. ಆದರೆ ದಯವಿಟ್ಟು ಆವತ್ತೊಂದು ದಿನ ಇದನ್ನು ಯಾರಿಗೂ ನೀವು ಕೊಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ನೀವು ಆವತ್ತೊಂದು ದಿನ ನೀವು ಅಂದರೆ ಅಕ್ಷಯ ತೃತೀಯ ದಿನ ಈ ವಸ್ತುವನ್ನು ನೀವು ಬೇರೆಯವ್ರಿಗೆ ಕೊಟ್ಟರೆ, ನೀವು ದೇವರಿಗೆ ನೀವು ಮಾಡಿರ್ತೀರಲ್ಲ ಪೂಜೆಯ ಫಲ, ಅದು ನಿಮಗೆ ಸಿಗಲ್ಲ ಫ್ರೆಂಡ್ಸ್, ಅವ್ರಿಗೆ ಸಿಗುತ್ತೆ. ಅವ್ರಿಗೆ ಹೋಗುವಂತಹ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಹಾಗಾಗಿ ದಯವಿಟ್ಟು ಅದನ್ನು ಆ ವಸ್ತುಗಳನ್ನ ನೀವು ದಯವಿಟ್ಟು ಯಾರಿಗೂ ಆವತ್ತೊಂದು ದಿನ ಕೊಡೋಕ್ಕೆ ಹೋಗ್ಬೇಡಿ. ಬೇಕಾದರೆ ಬೇರೆ ದಿನಗಳಲ್ಲಿ ಕೊಡ್ಬೋದು ನೀವು. ಅಂದರೆ ಸಾಮಾನ್ಯವಾಗಿ ಬೇರೆ ದಿನನೇ ಯಾರೂ ಕೊಡಲ್ಲ. ಅಂದರೆ ತುಂಬ ಕ್ಲೋಸ್ ಅಂತ ಅಂದರೆ ಕೊಡ್ ಕೊಡುವಂಥ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ಆವತ್ತೊಂದು ದಿನ ಮಾತ್ರ ದಯವಿಟ್ಟು ನೀವು ಆ ನಾನು ಹೇಳುವಂತಹ ಈ ಒಂದು ಪದಾರ್ಥಗಳನ್ನು ದಯವಿಟ್ಟು ನೀವು ಆವತ್ತೊಂದು ದಿನ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಫ್ರೆಂಡ್ಸ್, ಮೂರನೇ ಸ್ಟೆಪ್ ಬಗ್ಗೆ ಫ್ರೆಂಡ್ಸ್, ಮೂರನೇ ಟಿಪ್ಸ್ ಬಂದು, ನಾವು ಅಕ್ಷಯ ತೃತೀಯ ದಿನ ನಾವು ಒಂದು ಪೂಜೆ ಮಾಡಿರ್ತೀವಲ್ವ, ದೇವ್ರ ಮನೆಗೆ ಹೋಗಿ ನಾವು ಲಕ್ಷ್ಮೀ ಫೋಟೋ ಮುಂದೆ ಈ ಲಕ್ಷ್ಮೀ ಫೋಟೋ ಮುಂದೆ ದೀಪ ಹಚ್ಚಿ ಹೂ ಮುಡಿಸಿ ಎಲ್ಲ ಇಟ್ಟು ನಾವು ಪೂಜೆ ಮಾಡಿರ್ತೀವಲ್ವ ಫ್ರೆಂಡ್ಸ್. ಆ ಫೋಟೋ ಮುಂದೆ ಅಂದರೆ ಒಂದು ಏಲಕ್ಕಿನ ತೆಗೆದುಕೊಳ್ಳಿ. ಒಂದು ತುಂಬ ಚೆನ್ನಾಗಿರುವಂಥದ್ದು, ತುಂಬ ಹಸಿರಾಗಿರುವಂತಹ ಒಂದು ಚೆನ್ನಾಗಿರುವಂತಹ ಒಂದೇ ಒಂದು ಏಲಕ್ಕಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಆ ಏಲಕ್ಕಿನ ತೆಗೆದುಕೊಂಡು ಫ್ರೆಂಡ್ಸ್, ನೀವು ದೇವ್ರ ಮನೆಗೆ ಹೋಗಿ ಅದನ್ನು ಲಕ್ಷ್ಮೀ ಪಾದದ ಮುಂದೆ ಇಡಬೇಕಾಗುತ್ತೆ. ಲಕ್ಷ್ಮೀ ಫೋಟೋ ಇಲ್ಲ ಅಂತ ಅಂದರೆ ಶ್ರೀ ಶ್ರೀಮನ್ ನಾರಾಯಣ ಫೋಟೋ ಇದ್ರೂ ಪರವಾಗಿಲ್ಲ. ಅಕಸ್ಮಾತ್ ಅದಿಲ್ಲ ಅಂತ ಅಂದ್ರೂ ಲಕ್ಷ್ಮೀ ಫೋಟೋ ಇದ್ರೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಲಕ್ಷ್ಮೀ ಫೋಟೋ ಮುಂದೆ ನೀವು ಆ ಹಚ್ಚ ಹಸಿರಾಗಿರುವಂತಹ ಚೆನ್ನಾಗಿರುವಂತಹ ಏಲಕ್ಕಿನ ನೀವು ಅದು ಲಕ್ಷ್ಮೀ ಪಾದದ ಕೆಳಗೆ ನೀವು ಇಡಬೇಕಾಗುತ್ತೆ. ಯಾಕೆ ಅಂದರೆ ಆ ಒಂದು ಏಲಕ್ಕಿ ಇದೆಯಲ್ವಾ, ಅದು ಓಪನ್ ಆಗಿರಬಾರ್ದು, ಅಂದರೆ ಆ ಸಿಪ್ಪೆ ಬಿಟ್ಕೊಂಡಿರಬಾರ್ದು, ಸೀಳಿರಬಾರ್ದು, ಮತ್ತು ಆ ಸಿ ಅದು ಓಪನ್ ಆಗಿ ಆ ಕಾಳುಗಳು ಸಹ ಹೊರಗಡೆ ಬಂದಿರಬಾರ್ದು. ತುಂಬ ಚೆನ್ನಾಗಿರಬೇಕು. ಅಂತಹ ಒಂದು ಹಸಿರಾಗಿರುವಂತಹ ಏಲಕ್ಕಿನ ತೆಗೆದುಕೊಂಡು ನೀವು ಅದನ್ನು ನೀವು ಒಂದು ಅರಿಶಿನದ್ದು ನೀರು ಬರುತ್ತಲ್ವ, ಅರಿಶಿನ ನೀರಿನಿಂದ ಅದನ್ನ ತೊಳೆದುಕೊಂಡು ನೀವು ಲಕ್ಷ್ಮೀ ಪಾದದ ಕೆಳಗೆ ಇಟ್ಕೊಂಡು ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಆ ಸಂಕಲ್ಪ ಏನಂತ ಮಾಡ್ಕೋಬೇಕಾಗುತ್ತೆ ಅಂದರೆ, ಅಮ್ಮ ತಾಯಿ, ಈ ಏಲಕ್ಕಿನ ನಾನು ನಿಮ್ಮ ಪಾದದ ಕೆಳಗೆ ಒಂದು ದಿನ ಇಡ್ತಾ ಇದ್ದೀನಿ ತಾಯಿ, ಈ ಒಂದು ದಿನ ಇಡ್ತಾ ಇದ್ದೀನಿ, ನಿಮ್ಮ ಅದಕ್ಕೆ ನಿಮ್ಮ ಶಕ್ತಿಯನ್ನು ಕೊಡಿ. ನಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳಿರಲಿ, ಅಂದರೆ ಹಣದ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವಂಥದ್ದು ಹಣದ ಸಮಸ್ಯೆನೇ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇರಲಿ, ಅಂದರೆ ಹಣದ ಸಮಸ್ಯೆ ಇರಲಿ, ಕಲಹಗಳಿರಲಿ, ಶಾಂತಿ ಸಮಾಧಾನನೇ ಇಲ್ಲದೆ ಹೋಗಿರಲಿ, ಯಾವುದೇ ಒಂದು ನಿಮ್ಮ ನಿಮಗೆ ಪ್ರಾಬ್ಲಮ್ ಇರುತ್ತಲ್ವ, ಅಂಥ ಪ್ರಾಬ್ಲಮ್ನ ನೀವು ಆ ತಾಯಿ ಹತ್ರ ನೀವು ಆ ಏಲಕ್ಕಿನ ತಾಯಿಯ ಪಾದದ ಹತ್ತಿರ ಇಟ್ಟು ಇಟ್ಬಿಟ್ಟು ನೀವು ತಾಯಿ ಹತ್ರ ನೀವು ಕೈ ಮುಗಿದು ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಅದು ಏನಂತ ಹೇಳಿದ್ರೆ ಈ ರೀತಿಯಲ್ಲಿ ಅದನ್ನು ಇಟ್ಟು ನಾನು ನಿಮ್ಮ ಹತ್ರ ನನ್ನ ಪ್ರಾಬ್ಲಮ್ ಹೇಳ್ಕೊಳ್ತಾ ಇದ್ದೀನಿ. ಈ ಪ್ರಾಬ್ಲಮ್ಗಳು ನೆಕ್ಸ್ಟ್ ಬರುವಂತಹ ಅಕ್ಷಯ ತೃತೀಯ ದಿನ, ಅಂದರೆ ನೆಕ್ಸ್ಟ್ ಈ ವರ್ಷ ಕಳೆದು ಮುಂದಿನ ವರ್ಷ ಬರುವಂತಹ ಅಕ್ಷಯ ತೃತೀಯ ದಿನ ತೃ ಅಕ್ಷಯ ತೃತೀಯ ದಿನದ ಒಳಗೆ ನನ್ನ ನಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನೀನು ಕ್ಲಿಯರ್ ಮಾಡು, ಅಂದರೆ ಬಗೆಹರಿಸ್ಕೊಡು ಅಂತ ಹೇಳಿ ನೀವು ಆ ತಾಯಿ ಹತ್ರ ಈ ಏಲಕ್ಕಿಯನ್ನು ಅದರ ಪಾದದ ಕೆಳಗೆ ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಕೈ ಮುಕ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ಅಂದರೆ ಈ ಸಂಕಲ್ಪ ಮಾಡಿಕೊಂಡ ನಂತರ ನೀವು ಅದನ್ನು ನೀವು ಆವತ್ತೊಂದು ದಿನ ನೀವು ಅದು ಲಕ್ಷ್ಮೀ ತಾಯಿಯ ಪಾದದ ಕೆಳಗೇ ಆ ಒಂದು ದಿನ ನೀವು ಆ ಏಲಕ್ಕಿನ ಬಿಡಬೇಕಾಗುತ್ತೆ. ನೆಕ್ಸ್ಟ್ ಅಂತಂದರೆ ಬೆಳಿಗ್ಗೆ ನೀವು ಅಂದರೆ ಅಕ್ಷಯ ತೃತೀಯ ದಿನ ಬೆಳಿಗ್ಗೆ ನೀವು ಆರು ಗಂಟೆಯಲ್ಲಿ ಪೂಜೆ ಮಾಡಿ ಆ ಒಂದು ಏಲಕ್ಕಿನ ಲಕ್ಷ್ಮೀ ಪಾದದ ಕೆಳಗೆ ಇಟ್ಟುಕೊಂಡು ಸಂಕಲ್ಪ ಮಾಡಿಕೊಂಡಿದ್ರೆ ಅದರ ನೆಕ್ಸ್ಟ್ ಡೇ ಆರು ಗಂಟೆಗೆ ನೀವು ಅದನ್ನ ತೆಗಿಬೇಕಾಗುತ್ತೆ. ಇಲ್ಲ ಎಂಟು ಗಂಟೆಯಲ್ಲಿ ಪೂ ಇಟ್ಟು ನೀವು ಪೂಜೆ ಮಾಡಿದರೆ ಅದರ ನೆಕ್ಸ್ಟ್ ಡೇ ಅಂದರೆ ಅದರ ಮಾರನೇ ದಿನ ಎಂಟು ಗಂಟೆಗೆ ತೆಗಿಬೇಕಾಗುತ್ತೆ. ಇಲ್ಲ ನೀವು ಹತ್ತು ಗಂಟೆಗೆ ಪೂಜೆ ಮಾಡಿದ್ದೀವಿ ಅದನ್ನು ಇಟ್ಟು ಅಂತ ಹೇಳಿದ್ರೆ ಅದರ ಮುಂದಿನ ದಿನ ಅಂದರೆ ನೆಕ್ಸ್ಟ್ ಡೇ ನೀವು ಹತ್ತು ಗಂಟೆಗೆ ಅದನ್ನು ತೆಗಿಬೇಕಾಗುತ್ತೆ. ನೆಕ್ಸ್ಟು ಅದನ್ನು ಅದರ ಮಾರನೆಯ ದಿನ ನೀವು ಈಗ ಆರು ಗಂಟೆಗೆ ತೆಗಿತೀರಾ ಅಂತಲೇ ಅಂದ್ಕೊಳ್ಳಿ. ತೆಗೆದ ನಂತರ ನೀವು ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಜೆಂಟ್ಸ್ ಆದರೆ ಫ್ರೆಂಡ್ಸ್ ಈ ಪೂಜೆನ ಜೆಂಟ್ಸ್ ಆದರೂ ಮಾಡ್ಬೋದು, ಲೇಡೀಸ್ ಆದರೂ ಮಾಡ್ಕೋಬೋದು. ಜೆಂಟ್ಸ್ ಆದರೆ ಅದನ್ನು ತಮ್ಮ ಪಾಕೆಟ್ನಲ್ಲಿ ಅದನ್ನ ನೀವು ಇಟ್ಕೋಬೇಕಾಗುತ್ತೆ. ಅಂದರೆ ಆ ಏಲಕ್ಕಿನ ನೀವು ನಿಮ್ಮ ಪಾಕೆಟ್ನಲ್ಲಿ ಅಂದರೆ ಒಂದು ಪೇಪರಿನ ಒಳಗಡೆ ಹಾಕಿಕೊಂಡು ಅದನ್ನು ಫುಲ್ ಕ್ಲೋಸ್ ಮಾಡಿಕೊಂಡು ಅದನ್ನ ನೀವು ಪಾಕೆಟ್ನಲ್ಲಿ ಇಟ್ಕೊಳ್ಬೇಕು. ಅಂದರೆ ನೀವೆಲ್ಲೇ ಹೋದರೂ ಅದು ಜೊತೇಲಿ ನಿಮ್ಮ ಜೊತೇಲಿ ಅದು ಇರಬೇಕು, ಆ ರೀತಿ ಅದನ್ನ ಇಟ್ಕೋಬೇಕು. ಅಂದರೆ ಲೇಡೀಸು ಅಂದರೆ ಲೇಡೀಸು ಈಗ ಹೊರಗಡೆ ಹೋಗಿ ದುಡಿಯೋರಾದರೆ ನಿಮ್ಮ ವ್ಯಾನಿಟಿ ವ್ಯಾನಿಟಿ ಬ್ಯಾಗಲ್ಲಿ ಅದನ್ನ ಇಟ್ಕೋಬೇಕಾಗುತ್ತೆ. ಅಕಸ್ಮಾತ್ ಏನಾದ್ರು ಮನೇಲಿ ಇರುವಂತಹ ಮಹಿಳೆಯರಾದರೆ ನೀವು ನೀವು ಹಣ ಎಲ್ಲಿಡ್ತೀರಾ ಅಂದರೆ ಬೀರುನಲ್ಲಾಗಿರ್ಬೋದು, ಯಾವುದಾದ್ರು ಒಂದು ಬಾಕ್ಸಲ್ಲಾಗಿರ್ಬೋದು, ಅದನ್ನ ನೀವು ಅಲ್ಲಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ಅದನ್ನು ನೀವು ಒಂದು ವರ್ಷ ಜೋಪಾನವಾಗಿ ಇಟ್ಕೊಳ್ಬೇಕಾಗುತ್ತೆ. ಅಂದರೆ ಈ ವರ್ಷ ಅಕ್ಷಯ ತೃತೀಯ ದಿನ ಕಳೆದು ನೆಕ್ಸ್ಟ್ ಅಕ್ಷಯ ತೃತೀಯ ದಿನ ಬರುವ ತನಕನೂ ಒಂದು ವರ್ಷ ನೀವು ಅದನ್ನು ನಿಮ್ಮ ಜೊತೆಲೇ ಇಟ್ಕೊಂಡು ಬರ್ತಾ ಇರಬೇಕಾಗುತ್ತೆ ಫ್ರೆಂಡ್ಸ್.
ಯಾಕೆ ಅಂತ ಹೇಳಿದ್ರೆ, ಮತ್ತು ಫ್ರೆಂಡ್ಸ್ ಇನ್ನೊಂದೇನೆಂದರೆ, ಆ ಏಲಕ್ಕಿನ ನೀವು ಇಟ್ಕೊಂಡಿರ್ತೀರಲ್ವ ನಿಮ್ಮ ಪರ್ಸಲ್ಲಿ ಇಲ್ಲ ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡಿದ್ರೆ ಅದನ್ನು ನೀವು ಯಾರಿಗೂ ಹೇಳೋಕ್ಕೆ ಹೋಗ್ಬಾರ್ದು. ಮತ್ತು ಅದನ್ನು ಯಾರೂ ಅದನ್ನು ನಿಮ್ಮ ಬ್ಯಾಗಲ್ಲಿರುವಂಥ ಏಲಕ್ಕಿನ ಅದು ಅದನ್ನು ಯಾರೂ ಬೇರೆಯವರು ನಿಮ್ಮನ್ನು ಬಿಟ್ಟು ಬೇರೆಯವ್ರು ಯಾರೂ ಅದನ್ನು ನೋಡೋಕ್ಕೆ ಹೋಗ್ಬಾರ್ದು. ಆ ರೀತಿ ನೀವು ಸೇಫ್ಟಿಯಾಗಿ ಅದನ್ನು ನೀವು ನಿಮ್ಮ ಜೊತೆಲೇ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಈ ವರ್ಷ ಕಳೆದು ನೆಕ್ಸ್ಟ್ ಅಕ್ಷಯ ತೃತೀಯ ದಿನ ಇದೆಯಲ್ವಾ, ಆ ಅಕ್ಷಯ ತೃತೀಯ ದಿನ ಬರ ಬಂದಾಗ ನೆಕ್ಸ್ಟ್ ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅದನ್ನು ನೀವು ನಿಮ್ಮ ಮನೆ ಹತ್ರ ಯಾವ್ದಾದ್ರು ಪಾಟಲ್ಲಿ ಗಿಡಗಳನ್ನ ಇಟ್ಟಿದ್ರೆ ಆ ಪಾಟ್ಗಾದರೂ ನೀವು ಹಾಕೋಬೋದು, ಹಾಕ್ಬಿಡ್ಬೋದು. ಇಲ್ಲ ಪಾಟ್ಗಳು ಇಟ್ಕೊಂಡಿಲ್ಲ ನಾವು ಅಂತ ಹೇಳಿದ್ರೆ ಅದನ್ನು ಯಾರೂ ತುಳಿದೇ ಇರುವಂತಹ ಒಂದು ಜಾಗಕ್ಕೆ ನೀವು ಅದು ಅದನ್ನು ಬಿಸಾಕ್ಬೋದು. ಈ ರೀತಿ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್, ಯಾಕೆ ನಿಮ್ಮ ಮನೆಗೆ ಬಂದು ಲಕ್ಷ್ಮಿ ನೆಲೆಸಲ್ಲ, ನಿಮ್ಮ ಮನೇಲಿ ಏನೇ ಸಮಸ್ಯೆಗಳಿದ್ದು ಅದು ಬಗೆಹರಿಯಲ್ಲ, ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚಾಗಿದ್ದರೆ ನಾನು ಗ್ಯಾರಂಟಿ ಕೊಡ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಯಾಕೆ ನಿಮ್ಮ ಹಣದ ಸಮಸ್ಯೆ ಬಗೆಹರಿ ಬಗೆಹರಿಯಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟ್ ಫ್ರೆಂಡ್ಸ್, ಈಗ ಐದನೇ ಸ್ಟೆಪ್ಪಲ್ಲಿ ಯಾವ ಟಿಪ್ಸ್ನ ನಾನು ಮತ್ತೆ ಹೇಳ್ತಿದ್ದೀನಿ ಅಂತ ಅನ್ನೋದನ್ನ ನೋಡೋಣ ಫ್ರೆಂಡ್ಸ್. ಇದು ಈಗ ನಾನು ಐದನೇ ಸ್ಟೆಪ್ಪಲ್ಲಿ ಹೇಳುವಂತಹ ಟಿಪ್ಸು ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋದು. ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೇಲಿ ಯಾವುದೇ ಒಂದು ಹಣದ ಸಮಸ್ಯೆ ಆಗಿರಲಿ, ಇಲ್ಲ ಯಾವುದೇ ಒಂದು ನೆಗೆಟಿವ್ ಇದ್ದರೂ ಸಹ, ಯಾವುದೇ ಒಂದು ಅಂದರೆ ಶಾಂತಿ ಸಮಾಧಾನ ಯಾವುದೇ ಒಂದು ಸಮಸ್ಯೆ ಆಗಿರಲಿ ಫ್ರೆಂಡ್ಸ್, ಅದೆಲ್ಲವನ್ನು ಕ್ಲಿಯರ್ ಮಾಡುವಂತಹ ಒಂದು ಶಕ್ತಿ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಅಂದರೆ ಅದು ಐದನೇ ಟಿಪ್ಸ್ ಯಾವುದು ಅಂತ ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್, ಈಗ ಕೊನೆಯದಾಗಿ ಐದನೇ ಟಿಪ್ಸ್ ಬಂದು ಏನಂತ ಹೇಳಿದ್ರೆ, ಅಕ್ಷಯ ತೃತೀಯ ದಿನ ನೀವು ಈ ಒಂದು ಪೂಜೆನ ನೀವು ಮಾಡಲೇಬೇಕಾಗುತ್ತೆ ಫ್ರೆಂಡ್ಸ್. ಈ ಒಂದು ಪೂಜೆನ ನೀವು ಈ ಒಂದು ಪೂಜೆನ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ರಿಸಲ್ಟ್ ಕೊಡ್ತೀನಿ. ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಈ ವರ್ಷ ಕಳೆದು ಮುಂದಿನ ವರ್ಷ ಅಕ್ಷಯ ತೃತೀಯ ದಿನ ಬರೋದ್ರೊಳಗೆ ಆ ಸಮಸ್ಯೆ ಖಂಡಿತವಾಗಿ ಬಗೆಹರಿಯುತ್ತೆ ಅಂತಲೇ ನಾನು ನಿಮಗೆ ಒಳ್ಳೆ ಒಳ್ಳೆಯ ರಿಸಲ್ಟ್ನೇ ಕೊಡ್ತೀನಿ. ಯಾಕೆಂದರೆ ಆಲ್ರೆಡಿ ನಾನು ಇದನ್ನ ಟ್ರೈ ಮಾಡಿ ಈ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡಿ ಹಾಕ್ತಾ ಇರೋದು ಫ್ರೆಂಡ್ಸ್. ಆ ಒಂದು ಐದನೇ ಟಿಪ್ಸು ಏನಂತ ಹೇಳಿದ್ರೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮೇನ್ ಡೋರ್ ಇರುತ್ತಲ್ವ, ಅಂದರೆ ಮೇನ್ ಡೋರ್ ಇರುತ್ತೆ. ಮೇನ್ ಡೋರ್ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕಲ್ವ, ಮೇನ್ ಡೋರ್ ಇರುತ್ತಲ್ವ, ಆ ಮೇನ್ ಡೋರು ಆ ಮೇನ್ ಡೋರ್ ಬಾಗಿಲಿಗೆ ನಾವು ಒಂದು ಸ್ವಸ್ತಿಕ್ ಚಿಹ್ನೆನ ಬರಿಬೇಕಾಗುತ್ತೆ. ಅದು ಯಾವ ಥರ ಬರಿಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಅರಿಶಿನ ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಗಂಧದ ಒಂದು ಬಾ ಒಂದು ಬಾಕ್ಸ್ಗೆ ಅದನ್ನ ಕಲಿಸ್ಕೋಬೇಕಾಗುತ್ತೆ. ನೀವು ನೀವು ಆ ಬಾಕ್ಸ್ಗೆ ನೀವು ಅದನ್ನ ಯಾವ ಬಾಕ್ಸ್ಗಾದರೂ ಹಾಕ್ಕೊಂಡು ನೀವು ಕಲಿಸ್ಕೋಬೋದು. ಅಂದರೆ ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಇಲ್ಲ ಸಿಲ್ವರ್ದಾಗಿರ್ಬೋದು, ಯಾವುದೇ ಒಂದು ಬಾಕ್ಸ್ಗೆ ಹಾಕ್ಕೊಂಡು ನೀವು ಯಾವುದಾದ್ರೂ ಪರವಾಗಿಲ್ಲ, ಒಂದು ಬಾಕ್ಸ್ಗೆ ಅರಿಶಿನವನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಗಂಧ ಕಲಿಸ್ತೀವಲ್ಲ ಆ ಟೈಪಲ್ಲಿ ನೀವು ಅದನ್ನ ಕಲಿಸ್ಕೋಬೇಕಾಗುತ್ತೆ.
ಕಲಿಸ್ಕೊಂಡು ನೆಕ್ಸ್ಟ್ ಅದನ್ನು ನೀವು ಏನು ಮಾಡಬೇಕು ಅಂದರೆ ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ ಇದೆಯಲ್ವಾ, ಅಲ್ಲಿ ನೀವು ಒಂದು ಬಾಗಿಲಿಗೆ ಸ್ವಸ್ತಿಕ್ ಚಿಹ್ನೆನ ಬರಿಬೇಕಾಗುತ್ತೆ. ಅಂದರೆ ಒಂದು ಬಾಗಿಲಿಗೆ ಸ್ವಸ್ತಿಕ್ ಚಿಹ್ನೆನ ಬರೆದು ಅದರ ಕೆಳಗೆ ಅಂದರೆ ಈ ಒಂದು ಅರಿಶಿಣದ ಗಂಧದಿಂದನೇ ಬರೆದು, ಅಂದರೆ ಸ್ವಸ್ತಿಕ್ ಚಿಹ್ನೆನ ನೀವು ಬರೆದು ಅದರ ಕೆಳಗೆ ಲಾಭ ಅಂತ ಬರಿಬೇಕಾಗುತ್ತೆ. ಅಂದರೆ ಒಂದು ಡೋರ್ಗೆ. ನೆಕ್ಸ್ಟ್ ಇನ್ನೊಂದು ಡೋರ್ಗೆ ಸ್ವಸ್ತಿಕ್ ಚಿಹ್ನೆನ ಬರೆದು ನಷ್ಟ ಅಂತ ಬರಿಬೇಕಾಗುತ್ತೆ. ಫ್ರೆಂಡ್ಸ್, ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಒಂದು ಬಾಗಿಲಿಗೆ ಅಂದರೆ ಅರಿಶಿಣದಿಂದ ಒಂದು ಬಾಗಿಲಿಗೆ ಲಾಭ ಅಂತ ಬರಿಬೇಕಾಗುತ್ತೆ, ಇನ್ನೊಂದು ಬಾಗಿಲಿಗೆ ಅರಿಶಿಣದಿಂದ ಸ್ವಸ್ತಿ ಚಿಹ್ನೆ ಬರೆದು ನಷ್ಟ ಅಂತ ಬರಿಬೇಕಾಗುತ್ತೆ. ಈ ರೀತಿ ಬರೆದು ನೀವು ಆವತ್ತೊಂದು ದಿನ ನೀವು ಪೂಜೆನ ಮಾಡಿ ನೋಡಿ ಫ್ರೆಂಡ್ಸ್. ಯಾಕೆ ನಿಮ್ಮ ಮನೆಗೆ ಲಕ್ಷ್ಮಿ ಬರಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಕೇಳಿ, ನಾನು ನಿಮಗೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ಯಾಕೆಂದರೆ ಆಲ್ರೆಡಿ ನಾನು ಇದನ್ನೆಲ್ಲವನ್ನು ನಾನು ಹೇಳಿದಂತಹ ಈ ಐದು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನಾವು ಈ ಮಟ್ಟದಲ್ಲಿದ್ದೀವಿ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಅಂದರೆ ನಾವು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೇ, ನಮ್ಮ ಮನೇಲಿ ಆದಷ್ಟು ಪೂಜೆ ಪುರಸ್ಕಾರ ಎಲ್ಲ ಹೆಚ್ಚಾಗಿ ಮಾಡ್ತೀವಿ. ಹಾಗಾಗಿ ನನಗೆ ಗೊತ್ತಿರುವಂತಹ ಕೆಲವು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಇವತ್ತಿನ ದಿನ ಈ ಒಂದು ವಿಡಿಯೋನ ಮಾಡಿ ನಾನು ನಿಮಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅಕ್ಷಯ ತೃತೀಯ ದಿನ ನಮಗೂ ಒಳ್ಳೆಯದಾಗಬೇಕು, ಹಾಗೆ ನಿಮಗೂ ಸಹ ಒಳ್ಳೆಯದಾಗಬೇಕು. ನನ್ನ ವಿಡಿಯೋ ನೋಡುವಂತಹ ನನ್ನ ಸಬ್ಸ್ಕ್ರೈಬರು ಮತ್ತು ನನ್ನ ವ್ಯೂವರ್ಸ್ಗಳಿಗೆ ಎಲ್ಲರಿಗೂ ಅವತ್ತೊಂದು ದಿನ, ಅವತ್ತೊಂದು ದಿನನೇ ಅಂತ ಅಲ್ಲ, ಪ್ರತಿದಿನವೂ ನನ್ನ ಸಬ್ಸ್ಕ್ರೈಬರು ಮತ್ತು ನನ್ನ ವ್ಯೂವರ್ಸ್ಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್, ಮತ್ತು ನಮಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಪ್ರತಿಯೊಬ್ಬರೂ ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ ತಿಳಿಸ್ಕೊಡಿ. ಇಂಥ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಇಂಥ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಟಿಪ್ಸ್ನೊಂದಿಗೆ ಮತ್ತು ಹೊಸದಾದಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.